ಬುಧವಾರದಂದು ಆಚರಣೆ ಮಾಡಲಾಗಿದೆ. ಬುಧವಾರದಂದು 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 ಆಚರಣೆ ಮಾಡಲಾಗಿದೆ. ಆಚರಣೆ ಮಾಡಲಾಗಿದೆ. ಅದೇ ವರ್ಷದ ಆಚರಣೆ ಮಾಡಲಾಗಿದೆ. ಅದೇ ವರ್ಷದ ಅದೇ ವರ್ಷದ ಅದೇ ವರ್ಷದ ವಿಶ್ವ ಮಾನವ ದಿನವನ್ನು, ವಿಶ್ವ ಮಾನವ ಕರೆಕ್ಟ್ ಬರ್ರಿ, ಮಾವನ ಅಂತ ಬರ್ದ್ರಿ ಮತ್ತೆ ತಪ್ಪಾಗ್ತೈತಿ. ಮಾನವ ಬೇರೆ, ಮಾವನ ಬೇರೆ. ಹಾ, ವಿಶ್ವ ಮಾನವ ದಿನವನ್ನ ದಿನವನ್ನ ಯಾವ ವಾರದಂದು ಯಾವ ವಾರದಂದು ಯಾವ ವಾರದಂದು ದಂದು ಆಚರಣೆ ಮಾಡುತ್ತೀರಿ, ಆಚರಿಸುತ್ತೀರಿ ಅಥವಾ ಆಚರಣೆ ಮಾಡುತ್ತೀರಿ ಮಾಡುತ್ತೀರಿ. This is one question. Calendar topic ಮೇಲೆ ಇರುವಂತ ಒಂದು ಕ್ವಶನ್, ಸಿಂಪಲ್ ಕ್ವಶನ್ ಇದು, basic question. This is basic question. ಇದನ್ನ ಹೆಂಗೆ ಸಾಲ್ವ್ ಮಾಡ್ಬೇಕಂದ್ರೆ ಇಲ್ಲಿ ನೋಡಿ, ಸ್ವಲ್ಪ ವಿಚಾರ ಮಾಡಿ. ನಿಮ್ಗೆ ಅವರು ಡೇಟ್ ಕೊಟ್ಟಿಲ್ಲ, ಡೇಟ್ ಕೊಟ್ಟಿಲ್ಲ ಅಂದ್ರೆ ಡೇಸ್ ಕೊಟ್ಟಾರ, ಇಂಪಾರ್ಟೆಂಟ್ ಡೇಸ್ ಕೊಟ್ಟಾರ ಅವರು. ವಿಶ್ವ ಮಾನವ ದಿನ and Indian Army Day. Indian Army Day ಅನ್ನ ಸೆಲೆಬ್ರೇಷನ್ ಯಾವಾಗ ಮಾಡ್ಯಾರ ಅಂದ್ರೆ ಲೆವೆನ್ಸ್ ಅಲ್ಲಿ ಮಾಡ್ಯಾರ. ಹಾಗಾದ್ರೆ ಅದೇ ವರ್ಷ ವುಮೆನ್ಸ್ ಅಂದ್ರೆ ವಿಶ್ವ ಮಾನವ ದಿನವನ್ನ ಯಾವಾಗ ಆಚರಣೆ ಮಾಡ್ತೀರಿ ಅಂತ ಕೇಳ. ಎಸ್ ಆರ್ ನೋ? ನಮಗ್ ಡೇಟ್ ಕೊಟ್ಟಿಲ್ಲ ಅಂದ್ಮೇಲೆ ಡೇಸ್ ಕೊಟ್ಟಾರ. ಡೇಸ್ ಕೊಟ್ಟಾರ ಅಂದ್ರೆ ಈ ಡೇಟ್ ಗೊತ್ತಿರಬೇಕು. ಯಾಕಂದ್ರೆ ಮುಂಚಿತವಾಗಿ ಮುಂದೆ ಹಿಂದಿನ ಕಾಲದಲ್ಲಿ ಕ್ವಶನ್ ಏನ್ ಕೇಳ್ತಿದ್ರು ಅಂದ್ರೆ ಡೇಸ್ ಏನ್ ಕೊಡ್ತಿದ್ರು, ಡೇಟ್ ಕೊಡ್ತಿದ್ರು. ಈಗಿನ ಜನರೇಷನ್ ಜಾಸ್ತಿ ಜನರೇಷನ್ ಜಾಸ್ತಿ ಹೆಂಗೆ ಡೆವಲಪ್ ಆಕೋತ ಹೋದಾಗ ಡೇಗಳನ್ನ ಡೇಟ್ಗಳನ್ನ ಕಡಿ ಕೊಡೋದು ಕಡಿಮೆ ಮಾಡಿ ಈ ತರ ಡೇಗಳನ್ನ ಕೊಡ್ತಾರೆ. ಗೊತ್ತಾಯ್ತಾ? ಎಲ್ಲದಕ್ಕೂ ಸಿದ್ಧರಾಗಿರ್ಬೇಕು. ಒಂದ್ ಕಡೆ ಹೇಳ್ತಿರ್ತಾರೆ, ಯುದ್ಧಕ್ಕೆ ನಿಂತ ಸೈನಿಕರನ್ನ ಲೆಕ್ಕ ಹಾಕಬಾರ್ದು, ಓದಾಕ ನಿಂತ್ರ ಪುಟಗಳ ಸಂಖ್ಯೆಗಳನ್ನ ಏನ್ ಹಾಕ್ಬಾರ್ದು, ಲೆಕ್ಕ ಹಾಕಬಾರ್ದು. ಗೊತ್ತಾಯ್ತಾ? ಹಂಗ ಇರ್ಬೇಕು, ಎಲ್ಲದಕ್ಕೂ ರೆಡಿ ಆಗಿರ್ಬೇಕು. ಅವರು ಏನಂದ್ರ ರಂಗೋಲಿ ತೆಳಗ್ ನುಗ್ಗಿರ್ ನೀವು ಎಲ್ಲಿ ನುಗ್ಬೇಕು? ಅದ್ರ ನಿಮ್ ತೆಳಗ್ ನುಗ್ಬೇಕು ನೀವು. ಅವ್ರ ರಂಗೋಲಿ ತೆಳಗ ನುಗ್ಗಿದ್ರೆ ನೀವು ಅದ್ರ ತೆಳಗ ನುಗ್ಗಬೇಕು. ಅದೇ ಕಾಂಪಿಟೇಟಿವ್ ಎಕ್ಸಾಮ್. ಗೊತ್ತಾಯ್ತಾ? ಹಾ, ಎಲ್ಲಿ ನೋಡ್ರಿ, ನಾ ಚಾಪಿ ತೆಳಗ್ ನುಗ್ತೇವ್ರಿ ಸರ್ ಅನ್ನಕ್ ಹೋಗ್ಬೇಡ್ರಿ. ಹಾ, ನೀವು ನಿಮ್ಮ ಕೋಳಿಗಳು. ಇಲ್ಲ ನೋಡ್ರಿ, ಸಾಮಾನ್ಯ ವರ್ಷದಲ್ಲಿ ಭಾರತೀಯ ಭೂಸೇನಾ ದಿನ. This is Indian Army Day. Indian Army Day ಅನ್ನ ಯಾವಾಗ ಆಚರಣೆ ಮಾಡ್ತಾರಂದ್ರ ನಿಮ್ಗೆ ಗೊತ್ತೈತಿ, ಯಾವಾಗ ಹೇಳ್ರಿ?
ಹಾ, ಜನವರಿ ಹದಿನೈದು. ಹಾಗಾದ್ರೆ ಜನವರಿ ಹದಿನೈದು ಯಾವ ವಾರ ಆಗೈತೆ ಅಂದ್ರೆ ಬುಧವಾರ ಆಗೈತಿ. ಸಿಂಪಲ್, ಮುಗಿದತ್ತು, ಬುಧವಾರ ಆಗೈತಿ. ಅಂದ್ರೆ ವಿಶ್ವ ಮಾನವ ದಿನ, ಅದೇ ವರ್ಷದ ವಿಶ್ವ ಮಾನವ ದಿನ ಯಾವಾಗ ರೀ? ಡಿಸೆಂಬರ್ ಇಪ್ಪತ್ತೊಂಬತ್ತು. ಯಾವ ವಾರ? ಇಷ್ಟ ಸಿಂಪಲ್. ಡೇಸ್ ಗೊತ್ತಾತ. ನಾ ಫಸ್ಟ್ ಫಸ್ಟ್ ಬೇಸಿಕ್ ಹೇಳುವಾಗ ಹೇಳಿದ್ದೆ, ಫಸ್ಟ್ ಲಾಸ್ಟ್, ಫಸ್ಟ್ನೇ ತಿಂಗಳು ಮತ್ತು ಲಾಸ್ಟ್ನೇ ತಿಂಗಳದ ಅಷ್ಟೇ ಕೇಳತ್ತಾರ ಅವ್ರು. ಎಸ್ ಆರ್ ನೋ? ಹಾಗಾದ್ರೆ ನಮ್ಗೆ ಏನೈತಿ? ನಾರ್ಮಲ್ ಇಯರ್, ಸಾಮಾನ್ಯ ವರ್ಷ. ನಾರ್ಮಲ್ ಇಯರ್ ಅಂದಾಗ ನಮ್ಗೊಂದು ಲಾಜಿಕ್ ಗೊತ್ತೈತೆ. ಏನು ಗ್ರೆಗೋರಿಯನ್ ಏನು ಹೇಳ್ಯಾನ? ಜನವರಿ ಒಂದನೇ ತಾರೀಕು ಯಾವ ದಿನ ಇರ್ತೈತೋ, ಡಿಸೆಂಬರ್ ಎಷ್ಟನೇ ತಾರೀಕು ಅದೇ ದಿನ ಇರ್ತೈತೆ ಅಂತ ಹೇಳ ನಾವು. ಡಿಸೆಂಬರ್ ಒಂದು ಮೂವತ್ತೊಂದಕ್ಕೆ ಅದೇ ಇರ್ತೈತೆ ಅಂತ ಯಾರು ಹೇಳ್ಯಾರ ಅಂದ್ರೆ ಗ್ರೆಗೋರಿಯನ್ ಹೇಳ್ಯಾರ. ಈ ಲಾಜಿಕ್ ಪ್ರಕಾರ ಇದನ್ನ ಬಿಡಿಸ್ಬೇಕು. ಎಸ್ ಆರ್ ನೋ? ಹಾಗಾದ್ರ ಜನವರಿ ಹದಿನೈದು ಕೊಟ್ಟಾನಂದ್ರ ನಾವು ಕಮ್ ಟು ಅವ ಯಾವುದೇ ಡೇಟ್ ಕೊಡ್ಲಿ, to first come to first Jan ಫಸ್ಟ್ಗೆ ಬರ್ಬೇಕು. ಅವ ಯಾವುದೇ ಡೇಟ್ ಕೊಡ್ಲಿ, ನೀವು ಬರ್ಬೇಕಾಗಿರೋದು ಯಾವ ದಿನಾಂಕಕ್ಕೆ ಬರ್ಬೇಕಂದ್ರೆ ಜನವರಿ ಒಂದನೇ ತಾರೀಕಿಗೆ ಬಂದ್ರೆ ಆಟೋಮೆಟಿಕ್ ಸಿಗ್ತೈತಿ. ಹಾಗಾದ್ರೆ ಜನವರಿ ಇಲ್ಲೊಂದು ಸೈಡ್ ಬರ್ದಿರ್ತೇನೆ ನೋಡ್ರಿ.